ನೋಡಿ, NEET 2024ನೇ ಇಸವಿಯ ಫಲಿತಾಂಶ ಈಗ ತರಾತುರಿಯಲ್ಲಿ ಚುನಾವಣೆಯ ಫಲಿತಾಂಶ ನಿಗದಿಯಾಗುವ, ಅನೌನ್ಸ್ ಮಾಡುವ ಸಮಯದಲ್ಲಿಯೇ ಬಿಡುಗಡೆ ಮಾಡಿದ್ದಾರೆ. ಇದು ಬಹಳಷ್ಟು ಸಂಶಯಗಳಿಗೆ ಕಾರಣ ಆಗಿದೆ. 2024ನೇ ನೀಟಿನಲ್ಲಿ ಸುಮಾರು 67 ಜನರಿಗೆ ಫಸ್ಟ್ ರ್ಯಾಂಕ್ ಅಂತ ಅನೌನ್ಸ್ ಮಾಡಿದ್ದಾರೆ. ಈ ಮೊದಲೇ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿದೆ, ಅಲ್ಲಿ ಕಾಪಿ ರೈಟಿಂಗ್ ಆಗಿದೆ ಅಂತ ಹೇಳಿ FIR ಆಗಿತ್ತು, ಇಬ್ಬರನ್ನು ಬಂಧಿಸಿದ್ರು. ಅದರ ಬಗ್ಗೆ ಯಾವುದೇ ಮಾಹಿತಿಯನ್ನು ನೀಟ್ ನಡೆಸುವಂಥ NTA ಕೊಡ್ತಾ ಇಲ್ಲ. ನೀಟಿನ ಪ್ರಕಾರ 719 ಮತ್ತು 718 ಮಾರ್ಕ್ಗಳು ಸಿಗುವ ಹಾಗೆ ಇಲ್ಲ. 720ರಲ್ಲಿ 719 ಮತ್ತು 718 ಅಂಕಗಳನ್ನು ಸಹ ಈ ಸಲ ನೀಡಿದ್ದಾರೆ. ಇದಕ್ಕೆ ಸಮಜಾಯಿಷಿಯನ್ನು NTA ನೀಡಿದೆ. ಅದು ಒಪ್ಪುವಂಥದ್ದಲ್ಲ. ಗ್ರೇಸ್ ಮಾರ್ಕ್ ನಾವು ಕೊಟ್ಟಿದ್ದೇವೆ, ಟೈಮು ವಿದ್ಯಾರ್ಥಿಗಳಿಗೆ ಸಿಗಲಿಲ್ಲ, ಅದರಿಂದಾಗಿ ನಾವು ಕೊಟ್ಟಿದ್ದೇವೆ ಅಂತೇಳಿ ಸ್ಪಷ್ಟವಾಗಿ ಇದರಲ್ಲಿ ಗೊತ್ತಾಗ್ತಾ ಇದೆ ನೀಟಿನಲ್ಲಿ ಸ್ಕ್ಯಾಮ್ ನಡೆದಿದೆ ಅಂತೇಳಿ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ನೀಟ್ ನಡೆಸುವವರು ಯಾರಿದ್ದಾರೆ ಅವರನ್ನು ಸರ್ಕಾರ ತಕ್ಷಣ ಅಮಾನತುಪಡಿಸಿ ಪುನಃ ನೀಟ್ ಮಾಡಬೇಕು. ಇಲ್ಲದಿದ್ದರೆ ಏನಾಗ್ತದೆ ಅಂತ ಹೇಳಿದರೆ, ಮುಂದಿನ ವಿದ್ಯಾರ್ಥಿಗಳು, ಮುಂದೆ ಪರೀಕ್ಷೆಗೆ ಬರೀಲಿಕ್ಕೆ ಇರುವ ವಿದ್ಯಾರ್ಥಿಗಳು 2025 ಮತ್ತು 2026ಕ್ಕೆ ಬರೀಲಿಕ್ಕಿರುವವರಿಗೆ ಭ್ರಮ ನಿರಸನ ಆಗ್ತದೆ. ಈಗಾಗಲೇ ಅವರಿಗೆ ಭ್ರಮ ನಿರಸನ ಆಗಿದ್ದಾರೆ. ಅವರಿಗೆ ಪ್ರೋತ್ಸಾಹ ನೀಡುವಂಥ ಕೆಲಸವನ್ನು ಸಂಬಂಧಪಟ್ಟವರು ಮಾಡಬೇಕು. ಈಗಾಗಲೇ ಕಲ್ಕತ್ತಾದಲ್ಲಿ ಇವತ್ತು ಸಂಜೆ ಮಧ್ಯಾಹ್ನದ news ಪ್ರಕಾರ ಕಲ್ಕತ್ತಾ ಹೈಕೋರ್ಟಿನಲ್ಲಿ ನೀಟಿನಿಂದ ಅನ್ಯಾಯಕ್ಕೊಳಗಾದವರು ಅಲ್ಲಿಯ ಕೋರ್ಟ್ನ ಕದ ತಟ್ಟಿದ್ದಾರೆ. ಅವರು ಕೋರ್ಟ್ ಅದಕ್ಕೆ ಸ್ಟೇ ಕೊಟ್ಟಿದೆ. karnataka ಮತ್ತು ಎಲ್ಲ ರಾಜ್ಯಗಳಲ್ಲಿ ಸಹ ಈ ರೀತಿ ನಡೆಯುವುದು ತೀರ್ಮಾನ ಮಾಡಿದ ಹಾಗೆ ಕಾಣ್ತದೆ ಪೇರೆಂಟ್ಗಳು ಮತ್ತು ವಿದ್ಯಾರ್ಥಿಗಳು. ಆದ್ದರಿಂದ ನನ್ನ ಒಂದು ಆಗ್ರಹ ಇಷ್ಟೇ, ತಕ್ಷಣ ನೀಟಿಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು, ಪುನಃ ನೀಟ್ ಮಾಡಬೇಕು ಮತ್ತು ಸುಪ್ರೀಂ ಕೋರ್ಟಿನ ಒಂದು ನಾಯಕತ್ವದಲ್ಲಿ ಪರೀಕ್ಷೆಯನ್ನು, ಇನ್ವೆಸ್ಟಿಗೇಷನ್ ಏನು ತನಿಖೆಯನ್ನು ಮಾಡಬೇಕು ಅಂತ.